ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
Ladies Cooking Factory ಚಾನಲ್ಗೆ
Ladies Cooking Factory ಚಾನೆಲ್ಗೆ ಸ್ವಾಗತ.
ಸ್ವಾಗತ.
ಇದು ಕೇವಲ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲ.
ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಇದು ಒಂದು ಚಿಕ್ಕ ನಮ್ಮ ಅನುಭವ.
ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಸದಾ
ಪ್ರೀತಿ ಸದಾ ನಮ್ಮೊಂದಿಗೆ ಇರಲಿ. ಇವತ್ತಿನ ಅಡುಗೆ ಪ್ರತಿ ಮನೆಯಲ್ಲಿ ಮಾಡುವಂತ ಸ್ಪೆಷಲ್ ಹೋಳಿಗೆ.
ಇವತ್ತಿನ ಈ ಅಡುಗೆ
ಮೈದಾ,
ಚಿರೋಟಿ ರವೆ,
ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ಹಾಕಿ ನೀರು ಕಲ್ಸ್ಕೊಳೋದು. ನೀರು ಹಾಕೋಣ. ಸಾಕು ಸೋಮ, ನೀರು ಹಂಗೆ ಹಾಕು.
ಕಾದಿದೆ.
ಆಮೇಲೆ ಒಬ್ಬಟ್ಟು ಮೇಲೆ ನಾವು ಎಣ್ಣೆ ಹಾಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕೋ.
ನಮ್ಮ ಈ ಪ್ರೀತಿಯ ಅಡುಗೆ ನಿಮ್ಮನ್ನ ಆನಂದಿಸುವ ಕಡೆಗೆ.
ಇವತ್ತಿನ ಈ ಅಡುಗೆ ಎಲ್ಲರನ್ನೂ ಖುಷಿ ಪಡಿಸಿದೆ ಅಂತ ಅನ್ಕೊಂಡಿದ್ದೀವಿ.
ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ನಮ್ಮ ಮೇಲೆ
ಹೀಗೆ ಇರಲಿ. ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು ಹಾಗೂ ಅನಾಥ ಮಕ್ಕಳಿಗೆ ಒಂದು ಹೊತ್ತಿನ ಊಟಕ್ಕೆ ನೀವು ನೀಡುತ್ತಿರುವ ಒಂದು ಕೊಡುಗೆ. Please like, share and subscribe ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಸೂಪರ್ ಆಗಿದೆ.